ನಡಂಪಲ್ಲಿ ಗ್ರಾಮದಲ್ಲಿ ರಾತ್ರೋರಾತ್ರಿ ಇಪ್ಪತ್ತೆಂಟು ಕುರಿಗಳು ಕಳವು, ದಿಕ್ಕು ತೋಚದ ಸಾಗಾಣಿಕೆದಾರ, ಪರಿಹಾರಕ್ಕಾಗಿ ಮನವಿ. ತಡರಾತ್ರಿ ಎಲ್ಲರೂ ನಿದ್ದೆಗೆ ಜಾರಿದ ಸಮಯದಲ್ಲಿ ಕುರಿ ಶೆಡ್ಗೆ ಕಣ್ಣು ಹಾಕಿದ ಕಳ್ಳರು ಬರೋಬ್ಬರಿ ಒಂದೇ ಮನೆಯ ಇಪ್ಪತ್ತೆಂಟು ಕುರಿಗಳನ್ನು ಎಗರಿಸಿರುವ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕಿನ ಚಿಲಕಳನೇರ್ಪು ಹೋಬಳಿಗೆ ಸೇರಿರ್ತಕ್ಕಂಥ ನಡಂಪಲ್ಲಿ ಗ್ರಾಮದ ರಾಮಚಂದ್ರ ರೆಡ್ಡಿ ಕುಟುಂಬಕ್ಕೆ ಸೇರಿದ ಸುಮಾರು ಇಪ್ಪತ್ತೆಂಟು ಕುರಿಗಳನ್ನು ಕಳ್ಳರು ತನ್ನ ಕೈಚಳಕ ತೋರಿಸಿ ಎಸ್ಕೇಪ್ ಮಾಡಿರುವ ಘಟನೆ ಬುಧವಾರ ರಾತ್ರಿ ನಡೆದಿದೆ. ಇನ್ನು ಕುರಿಗಳ ಕಳವಾಗಿರ್ತಕ್ಕಂಥ ವಿಷಯ ತಿಳಿಯುತ್ತಿದ್ದಂತೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ಪಿಎಸ್ಐ ಶಿವಕುಮಾರ್ ಹಾಗೂ ಸಿಬ್ಬಂದಿ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡು ಕದ್ದ ಖದೀಮರಿಗೆ ಬಲೆ ಬೀಸಿದ್ದಾರೆ. ಈ ವೇಳೆಯಲ್ಲಿ ಮಾತನಾಡಿದ ರಾಮಚಂದ್ರ ರೆಡ್ಡಿ, ನಾವು ಕೃಷಿಕರಾಗಿದ್ದರೂ ಸಹ ಜೀವನಕ್ಕಾಗಿ ಕುರಿಗಳನ್ನು ಆಧಾರವಾಗಿ ಸುಮಾರು ಹದಿನೈದು ವರ್ಷಗಳಿಂದ ಮೇಯಿಸಿಕೊಂಡು ಜೀವನ ಸಾಗಿಸುತ್ತಿದ್ದೇವೆ. ನಮಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದು ಸಾಲ ಮಾಡಿ ಜೀವನ ಸಾಗಿಸುತ್ತಿದ್ದೇವೆ. ಆದರೆ ಬುಧವಾರ ತಡರಾತ್ರಿ ಯಾರೋ ಸುಮಾರು ಇಪ್ಪತ್ತೆಂಟು ಕುರಿಗಳನ್ನು ಕದ್ದು ಹೋಗಿದ್ದಾರೆ. ಈಗ ಸಾಲ ಹೇಗೆ ತೀರಿಸಲಿ? ನನ್ನ ಜೀವನಕ್ಕೆ ತುಂಬ ಕಷ್ಟವಾಗಿದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಸರ್ಕಾರದಿಂದ ಸೂಕ್ತ ಪರಿಹಾರ ನೀಡಬೇಕೆಂದು ವಿನಂತಿ ಮಾಡುತ್ತೇನೆಂದರು.
ನಮಗೆ ಬೇರೆ ಆಧಾರ ಏನೂ ಇಲ್ಲ. ಅದಕ್ಕೆ ನೀವು ಸರ್ಕಾರದಿಂದ ಏನಾನ ನಮಗೆ ಸಹಾಯ ಮಾಡಬೇಕು, ಜೀವನಾಧಾರ ತೋರಿಸ್ಬೇಕು. ಸಾಲದಲ್ಲಿದ್ದೀವಿ, ಮಕ್ಕಳನ್ನ ಓದಿಸೋಕೆ ಕಷ್ಟ ಆಗಿದೆ.
ಎಷ್ಟು ವರ್ಷದಿಂದ ಕುರಿ ಮೇಯಿಸ್ತಾ ಇದ್ದೀರ?
ಹತ್ತು ವರ್ಷದಿಂದ ಮೇಯಿಸ್ತಾ ಇದ್ದೀವಿ.
ಇದು ಬಿಟ್ಟರೆ ಏನು ಇಲ್ವಾ ನಿಮ್ಗೆ ಜೀವನಾಧಾರ?
ಏನೂ ಇಲ್ಲ. ಹಾಂ, ಇದೊಂದೇ.
ಇದೊಂದೇನಾ ಇರೋದು?
ನಮ್ಮ ಅತ್ತೆಯವರ ತಂಗಿ ಮಗ ಮಗ ಸೊಸೆ ಇವರು. ಇದನ್ನು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಮಾ ಕುರಿಗಳನ್ನ ಮೇಯಿಸ್ತಾ ಇದ್ದಾರೆ. ನೈಟಲ್ಲಿ ಏನಾಗಿದೆಯೋ ಏನೋ ಗೊತ್ತಿಲ್ಲ, ಎಷ್ಟೊತ್ತಿಗೆ ಬಂದಿದ್ರೋ ಏನೋ ಗೊತ್ತಿಲ್ಲ, ಬಂದು ಅವರಷ್ಟಕ್ಕೆ ಅವರೇ ಬಂದು ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಮೂವತ್ತು ಕುರಿ ತನಕ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನಮ್ಗೆ ಅದರಿಂದ ಏನಾದರೂ ಪರಿಹಾರ ಬೇಕಲ್ಲ, ಇಲ್ಲಾಂದರೆ ಯಾರಾದರೂ ಇಟ್ಕೊಡ್ಬೇಕಲ್ಲ ನಮಗೆ.
ಅದರಿಂದನೇ ಜೀವನ.
ಅದರಿಂದನೇ ಜೀವನ ಮಾಡ್ಕೊಂಡು ಬದುಕ್ತಾ ಇದ್ದಾಗ ಈ ಥರ ಒಂದು ಮಾಡಿಬಿಟ್ರೆ ಯಾರು ಇಟ್ಕೊಳ್ಳೋದು? ಎಷ್ಟು ಜನಕ್ಕೆ ಅಂತ ನಾವು ಈ ಥರ ಮಾಡಿದ್ರೆ ನಾವು ಉದ್ಧಾರ ಆಗೋದು ಹೆಂಗೆ? ನಾವು ವ್ಯವಸಾಯ ಮಾಡಿ ಬದುಕೋರು, ನಾವಿನ್ನೇನು ಅಫಿಷಿಯಲ್ಸ್ ಅಲ್ಲ, ಅಫಿಷಿಯಲ್ಸ್ ಅಲ್ವಾ?
ಏನೋ ಗೌರ್ಮೆಂಟಲ್ಲಿ ಸಹಾಯ ಮಾಡಲಿ ಅಂತೇಳಿ.
ನಮಗೋಸ್ಕರ ಏನೋ ಗೌರ್ಮೆಂಟ್ ಕಡೆಯಿಂದ ಏನಾರ ಅನುಕೂಲ ಆದರೆ, ನಮಗೂ ಮಕ್ಕಳಿದ್ದಾರೆ ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳುಗಳು, ನಾವು ಸ್ವಲ್ಪ ಜೀವನ ಮಾಡ್ತಾ ಇದ್ವಿ ನಾವು. ಅದರಿಂದ ಸ್ವಲ್ಪ ಏನಾರ ಅನುಕೂಲ ಮಾಡಿಕೊಟ್ರೆ ನಮ್ಗೆ ಒಳ್ಳೇದಾಗುತ್ತಲ್ವಾ?
ರಾತ್ರಿ ಕಳ್ಳತನ ಆಗಿದೆ ಕುರಿಗಳು, ಇಪ್ಪತ್ತೆಂಟು ಕುರಿಗಳು ಹನ್ನೆರಡು ಗಂಟೆ ಮೇಲೆ ಆಗಿದೆ. ನಾವು ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಬಂದು ಬಾವಿ ಹತ್ರದಿಂದ ಮಲ್ಕೊಂಡಿದ್ದೀವಿ. ಕಳ್ಳತನ ಆಗಿದೆ. ಸಾಯ ಬೆಳಗ್ಗೆ ಐದು ಗಂಟೆಗೆ ನೋಡಿದ್ರೆ ಇಲ್ಲ.
ಇಲ್ಲ.
ಹಾಂ, ಡೋರ್ ಬಾಗಿಲ ಹತ್ರ ಹೊಡೆದು ಹೊಡೆ ಹೊಡೆದು ಬಿಟ್ಟಿದ್ದಾರೆ.
ಬೀಗ ಹೊಡೆದು ಬೀಗ ಹೊಡೆದಾಕೋರು, ಬೀಗ ಹೊಡೆದು ಎತ್ಕೊಂಡು ಹೋಗಿದ್ರು.
ಬೀಗ ಬೀಗ ಎತ್ಕೊಂಡು ಹೊರ್ಟು ಎತ್ಕೊಂಡು ಹೊರ್ಟೋಗಿದ್ದಾರೆ. ಪಕ್ಕದಲ್ಲಿ ಸಿಲ್ಕಾಗಿರೋ ಪಕ್ಕದಲ್ಲಿ ಇಟ್ಟಿಗೆ ಕಿಟಕಿ ಕಿತ್ತು ಬಿಟ್ಟಿದ್ದಾರೆ.
ಜೀವನ ಕೂಲಿ ಮಾಡ್ಕೊಂಡು ಮಾಡ್ತಾಯಿರೋದು, ಕುರಿಗಳು ನಂಬ್ಕೊಂಡು ಮಾ ಇದು ಮಾಡ್ತಾಯಿರೋದು, ಅದ್ರ ಅದರಲ್ಲೇ ಜೀವನ ಮಾಡ್ತಾಯಿರೋದು.
ಅದರಲ್ಲೇ.
ಖಾಸಗಿ ಸಾಲ ಮಾಡ್ಕೊಂಡಿದ್ದೀವಿ, ಅದ್ರ ಮೇಲೆ ಆಧಾರ ಇಟ್ಕೊಂಡು ಅದು ತೀರಿಸ್ಬೇಕಾದ್ರೆ ಇನ್ನು ಕುರಿಗಳು ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಗೌರ್ಮೆಂಟಿಂದ ಸಹಾಯ ಬೇಕು.
ನೀವು
ಪರಿಹಾರ ಕೊಡೋಕೆ ಕೇಳ್ತಾ ಇದ್ದೀವಿ ಅಷ್ಟೇ, ಅಷ್ಟು ಪರಿಹಾರ.
ಸರ್.
ನಾರಾಯಣ ಸ್ವಾಮಿ ಅಂತ ನಡಂಪಲ್ಲಿ ಗ್ರಾಮಸ್ಥ. ಇವರು ಬರೀ ಕುರಿ ಮತ್ತು ವ್ಯವಸಾಯ ಮಾಡಿಕೊಂಡು ಜೀವನ ಮಾಡೋಂಥ ಜನಗಳು. ಈ ರೀತಿ ಆಗಿಬಿಟ್ರೆ ಅವರ ಮುಂದಿನ ಭವಿಷ್ಯ, ಅವ್ರ ಮಕ್ಕಳ ಭವಿಷ್ಯ ಎಲ್ಲ ಕಷ್ಟ ಆಗತ್ತೆ ಅಂತ ಇರೋ ವಿಷಯ ಅದು. ಅದಕ್ಕೆ ಈ ರೀತಿ ಆಗಿಬಿಟ್ರೆ ಊರಲ್ಲಿ ಇನ್ನು ಮುಂದೆ ಊರುಗಳಲ್ಲಿ ಜ ಜೀವನ ಮಾಡೋದು ಹೇಗೆ?
ಮೂವತ್ತು ಕುರಿ.
ಜನಗಳ ಪರಿಸ್ ಪರಿಸ್ಥಿತಿ, ನಮ್ಮಂಥವರ ಪರಿಸ್ಥಿತಿ ಇನ್ನೂ ಏನಾಗ್ಬೋದು? ಅವ್ರಿಗೆ ಇದು ಬಿಟ್ಟರೆ ಬೇರೆ ಬೇರೆ ಏನೂ ಇಲ್ಲ. ಯಾಕಂದರೆ ರೈತರ ಕತೆ ಈಗ ಒಂದು ಬೆಳೆ ಆದರೆ ನಾಲ್ಕು ಬೆಳೆ ಬರೋದಿಲ್ಲ. ಇದ್ರ ಜೊತೆಗೆ ಇದು ಒಂದು ಆಧಾರ, ಕುರಿಗಳು ಅಂದರೆ ಅದೊಂದು ರೀತಿ ಬಂಗಾರದ ಬೆಲೆ ಅಂತ. ಈ ಬಂಗಾರ ಇವಾಗ ಹೋದರೆ ಇನ್ನೇನಿದೆ?
ಮೂವತ್ತೆಂಟು ಕುರಿ ಅಂದರೆ ಏನು?
ಇಷ್ಟು ಕುರಿಗಳಲ್ಲಿ ಹೋಗಿರೋದ್ರಲ್ಲಿ ಇಪ್ಪತ್ತ ಇಪ್ಪತ್ತೆಂಟು ಕುರಿ ಅಂದರೆ ಇವಾಗ ಎರಡು ಲಕ್ಷದ ಮೇಲೆ, ಎರಡೂವರೆ ಲಕ್ಷ ಅಂದಾಜು ಈಗಿನ ಬೆಲೆಗಳಲ್ಲಿ.
ಇಪ್ಪತ್ತೆಂಟು ಕುರಿ. ಎಂಟು. ಅವು ದೊಡ್ಡ ಕುರಿಗಳೇ.
ಇಲ್ಲಿ ಅಂದಾಜು ಬೆಲೆಗಂತ ಮುಖ್ಯ ಜೀವನೋಪಾಯದ್ದು ಜೀವನ ಆಧಾರ ಕಸ್ಕೊಂಡಂತಾಯ್ತು ಇವರು ಮಾಡಿರೋವಂಥ ಕೃತ್ಯ ಇದು. ಆ ರೀತಿ ಆಗೋಗಿದೆ. ಇದರಿಂದ ಸರ್ಕಾರದವ್ರು ಏನಾದರೂ ಅವ್ರಿಗೆ ಸಹಾಯ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.